ನನ್ನ ಹೆಸರು ಶ್ರೀಹಾನ್ ಅಂತ ಈ ಚಿತ್ರದಲ್ಲಿ ನಾಯಕ ಆಗಿ ಪಾತ್ರ ಅಭಿನಯಿಸಿದ್ದೀನಿ ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ ಒಂದು ಸರಳವಾದ ಕತೆ ಅದನ್ನ ತುಂಬಾ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟರ್ ಅವರು ಪ್ರೋತ್ಸಾಹ ಕೊಟ್ಟು ಅವರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗಕ್ಕೆ ಕಾರಣ ಆಗಿರುವಂಥದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು ಸೊ ಇದನ್ನ ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನು ಏನಿದೆ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಶೆರ್ಲಾ ಅವರು ಸೊ ಕಂಪ್ಲೀಟ್ ಆಗಿ ಇದೊಂದು ಟೀಮ್ ವರ್ಕ್ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದಿ ಥ್ಯಾಂಕ್ ಯು ಸರ್ ಕ್ಯಾರೆಕ್ಟರ್ ಅಂತ ಅಂದರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಂತ ಅಲ್ಲ ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ ಅದರಿಂದಾಗಿ ಅವನು ಡೆಲಿವರಿ ಬಾಯ್ ಆಗಿರ್ತಾನೆ ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ ಸೊ ಒಂದು ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮ್ ಇಂದ ಅವನು ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು ಸೊ ತುಂಬ ರಿಚ್ ಆಗಿರ್ತಾನೆ ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಕತೆ ಕಂಪ್ಲೀಟಾಗಿ ಮುಂದಕ್ಕೆ ಹೋಗುತ್ತೆ ಅದರಲ್ಲಿ ಕಂಪ್ಲೀಟಾಗಿ ನಿಮಗೆ ಕಾಮಿಡಿ ಅಂತ ಬಂದರು ಅಂದರೆ ನಮ್ಮ ಅರವಿಂದ್ ಸರ್ ಅವರೇ ಸೊ ಅವ್ರ ಸಿನಿಮಾದಲ್ಲಿ ಅಂತಲೇ ಅಲ್ಲ ಸೆಟ್ಟಲ್ಲಿ ಕೂಡ ಅಷ್ಟೆ ಅವರು ಎಲ್ಲೂ ನಮ್ನ ಒಂದ ಸೆಕೆಂಡ್ ಬೇಜಾರಾಗಕ್ಕೆ ಆಗಕ್ಕೆ ಬಿಟ್ಟಿರ್ಲಿಲ್ಲ ಅವರು ಯಾರೇ ಎಲ್ಲೇ ಸುಪ್ನೆ ಕೂತಿದ್ದಾರೆ ಅಂದ್ರೆ ಅವ್ರನ್ನ ಬಿಡ್ತಿರಲ ಒಂಬೆ ಅಲ್ಲಿ ಪಕ್ಕದ ನೆಲೆಸ್ಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರ್ಗುನು ಶೂಟ್ ಅಂತ ಏನಿತ್ತು ನಾವು ಅದ್ನ ಶೂಟ್ ಅಂತ ಏನು ಮಾಡಿಲ್ಲ ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅದಕ್ಕೆ ಕಾರಣನೇ ಅರವಿಂದ್ ಸರ್ ಇನ್ನ ಶೈಲಶ್ರೀ ಅವರು ನಿಮಗೆ ಆಲ್ರೆಡಿ ಪರಿಚಯ ಇದ್ದಾರೆ ಅದ್ ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಒಬ್ಬ ಹುಡುಗ ರಿಚ್ ಆಗಿದ್ದವರು ಒಬ್ಬ ಡೆಲಿವರಿ ಬಾಯ್ ಏನಾಗುತ್ತೆ ಈ ಚಿತ್ರ ತುಂಬಾ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ ಕಾರಣ ಏನು ಅಂತ ನಮ್ಮ ಮಣಿ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನ ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಅದಕ್ಕೆ ತಕ್ಕ ಸೆಟಲ್ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ ಯಾಕೆಂತ ಹೇಳಿದ್ರೆ ನಾವು ಮಂಗಳೂರಿನ ಕಲಾವಿದರಾಗಿರ್ಬೋದು ಆದ್ರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ ನಮ್ಮನ್ನು ದುಡಿಸಿದ್ದಾರೆ ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತ ಆದರೆ ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ಅಂತ ನಾನೂ ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ ನಮ್ಮದಲ್ಲಿ ಕಾಮಿಡಿ ಬರುತ್ತೆ ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಕೂಡ ಬೇಕೇ ಬೇಕು ಇಲ್ಲ ಅಂತ ಆದ್ರೆ ಈ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ ಹಾಗಾಗಿ ಈ ಚಿತ್ರದಲ್ಲಿ ನನಗೊಳ್ಳೆ ಪಾತ್ರವನ್ನ ಕೊಟ್ಟು ನನ್ನನ್ನ ತೋರಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಆದ್ರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ ನನ್ನ ಹೆಸರು ಶೈಲಶ್ರೀ ಮುಲ್ಕಿ ಆದ್ರೆ ನಮ್ಮ ಈ ಫಿಲ್ಮ್ ಅಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾ ಇದ್ದೇನೆ ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ ನ ರೋಲ್ ಧನ್ಯ ಅನ್ನುವಂತಹ ಪಾತ್ರ ಇದಕ್ಕೆಲ್ಲ ಕಾರಣ ಅರವಿಂದ್ ಬೋಲರ್ ಸರ್ ಹೇಳಿದಾಗೆ ಇನಿಷಿಯಲಿ ಮಣಿ ಎ ಜೆ ಕಾರ್ತಿಕೇಯನ್ ಸರ್ ಅವರು ಹೀ ಇಸ್ ಒನ್ ಆಫ್ ದೋಸ್ ಡಿರೆಕ್ಟರ್ಸ್ ಹೂ ಇಸ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ತುಂಬ ಪ್ರೊಫೆಷ್ನಲಿಸಮ್ ಅನ್ನುವಂಥದ್ದು ಏನಿದೆಯಾ ಹೀಸ್ ಟಾಪ್ ನಾಚ್ ಅಷ್ಟು ಪ್ರೊಫೆಷ್ನಲ್ ಆ್ಯಂಡ್ ವೆರಿ ಫ್ರೆಂಡ್ಲಿ ಅಟ್ ದ ಸೇಮ್ ಟೈಮ್ ಆ ಒಂದು ಲೈನನ್ನು ಅವ್ರು ಭಾರಿ ಒಳ್ಳೆ ರೀತಿಯಲ್ಲಿ ಬರೀತಾರೆ ಅಂದರೆ ಬೀಯಿಂಗ್ ಫ್ರೆಂಡ್ಲಿ ಇಸ್ ವೆಲ್ ಆಸ್ ಬೀಯಿಂಗ್ ಪ್ರೊಫೆಷ್ನಲ್ ಸೊ ತುಂಬಾ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ಆ್ಯಂಡ್ ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂತಹ ಹುಡುಗಿ ಸೊ ಜಾಸ್ತಿ ಹೇಳಕ್ ಆಗೋದಿಲ್ಲ ಆದ್ರೂ ನಮ್ಗೆ ಒಂದು ಸಾಂಗ್ ಇದೆ ಆ್ಯಂಡ್ ದಟ್ ಇಸ್ ಬ್ಯೂಟಿಫುಲಿ ಪಿಕ್ಚರೈಸ್ಡ್ ಅಂಡ್ ಸರ್ ಜೊತೆ ವರ್ಕಿಂಗ್ ವಿಸ್ ಈಕ್ವಲಿ ಗುಡ್ ತುಂಬಾ ಒಳ್ಳೆ ರೀತಿಯಲ್ಲಿ ಏನೇ ಒಂದು ಆ ಪಾತ್ರ ಕೆಮಿಸ್ಟ್ರಿ ಏನ್ ಬೇಕು ಯಾವುದೇ ಒಂದು ರೀತಿಯ ಸಿನಿಮಾಜೋಗ್ರಫಿ ಇರಲಿ ಹಿರಿ ವೆರಿಂಗ್ ವೆರಿ ನೈಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ತುಂಬಾ ಖುಷಿಯ ದಿನ ಇವತ್ತು ಬಿಕಾಸ್ ನಮ್ಮ ಫಿಲ್ಮ್ ರಿಲೀಸ್ಗೆ ಬಂದು ನಿಂತಿದೆ ಅಂಡ್ ಅದಕ್ಕೆ ಕಾರಣ ಆದಂತಹ ಪ್ರೊಡ್ಯೂಸರ್ಸ್ ಥ್ಯಾಂಕ್ ಯು ಸೋ ಮಚ್ ಪ್ರಸಾದ್ ಸರ್ ಪ್ರಸಾದ್ ಸ್ಕ್ವಯರ್ ಆಕ್ಚುಲಿ ಸೊ ಒಬ್ರಲ್ ಆಗಿ ಬ್ರೂವ್ ಪ್ರಸಾದ್ ಸರ್ ಸೊ ದ ಬಾಂಡ್ ಇಸ್ ಸ್ಟ್ರಾಂಗರ್ ಫೀಲಿಂಗ್ ಸೋ ಸೋ ಗುಡ್ ಅಂಡ್ ಮಂಜು ಸರ್ ಬಗ್ಗೆ ಹೇಳಲೇಬೇಕು ದ ಸಿನಿಮಾಟೋಗ್ರಾಫರ್ ಓವರ್ ಆಲ್ ವಂಡರ್ಫುಲ್ ಟೀಮ್ ಅರವಿಂದ್ ಡೋಲಾರ್ ಸರ್ ಜೊತೆ ಸ್ಲಿ ನಾವು ಮಂಗಳೂರು ಅವರು ಆದ್ರೆ ಅವ್ರ ಜೊತೆ ವರ್ಕ್ ಮಾಡೋಕೆ ನನ್ಗೆ ಸಿಗ್ಲಿಲ್ಲ ಬಿಕಾಸ್ ಒಬ್ಬಿಯಸ್ಲಿ ನನ್ನ ಪಾತ್ರ ಮತ್ತೆ ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ ಒಬ್ಬಿಯಸ್ಲಿ ಈಸ್ ಅ ಗ್ರೇಟ್ ಆಕ್ಟರ್ ಅವ್ರ ಬಗ್ಗೆ ಮಾತಾಡೋದೇನಿಲ್ಲ ಸೊ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ನೀವು ಬಂದು ಅಹ್ ಇವತ್ತು ನಿಮ್ ಟೈಮ್ ಕೊಟ್ಟು ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಇರ್ಬಹುದು ಅಥವಾ ಪ್ರೆಸ್ ಮೀಟ್ ಇರ್ಬಹುದು ಬಂದಿದೀರ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಮಚ್ ಅ ವಂಡರ್ಫುಲ್ ರೆಸ್ಟ್ ನಿಮ್ಮ ಸಪೋರ್ಟ್ ಹೀಗೆ ಅಂತ ನಿರ್ದೇಶಕ ಮಣಿ ಎಜ್ ಕಾರ್ತಿಕೇಯನ್ ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ಒಂದು ಮೂವಿ ಮಾಡಿದ್ದೆ ಅದು ಫಿಫ್ಟಿ ಡೇಸ್ ರನ್ನಿಂಗ್ ಆಗಿ ಸಕ್ಸಸ್ಫುಲ್ ಆಗಿತ್ತು ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ ಎಂಟರ್ಟೈನ್ಮೆಂಟ್ ಅಂಡ್ ಫಿಲ್ಮ್ಸ್ ಮತ್ತು ಬಾಲಾಜಿ ಫಿಲಿಂ ವರ್ಕ್ಸ್ ಎರಡು ಸಂಸ್ಥೆ ಕೊಲಾಬ್ರೇಷನಲ್ಲಿ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಪ್ರೊಡ್ಯೂಸರ್ ಸರ್ ಪ್ರಸಾದ್ ನಾಯಕ್ ಸಾರು ಕೋ ಪ್ರೊಡ್ಯೂಸರ್ ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ ಪಿ ಮಂಜುನಾಥ್ ನಾಯಕ್ ಸಾರು ಮತ್ತೆ ಎಡಿಟರ್ ಸತೀಶ್ ಇರ್ಲಾ ನಮ್ಮ ಕೊರಿಯೋಗ್ರಫಿ ಬಂದು ಈತಾ ಸೈ ಮಾಸ್ಟರ್ ಮಾಡಿದ್ದಾರೆ ಮೇಕಪ್ಪು ಧನಂಜಯ ಧನಂಜಯ ಅಂತ ಟೋಟಲ್ ಟೀಮು ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಬೆದ್ರಾ ಮಹೇಶ್ ರಾಜ್ ಕರ್ಣಕರ್ ಉಡುಪಿ ಅಂತ ಕಲಾವಿದರು ನಮ್ಮ ಶ್ರೀಹನ್ ಸಾರು ನಾಯಕ ನಟ ದಿಮ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ ಆಮೇಲೆ ನಮ್ಮ ತುಳುನಾಡು ಆಸಿಯಾ ಕಲಾವಿದ ಅರವಿಂದ್ ಬೋಲಾರ್ ಸಾರು ಆಮೇಲೆ ಇವರು ಶ್ರೀಜನ್ ಅಂತ ಅವರು ಬರಬೇಕಿತ್ತು ಬರೋಕ್ಕಾಗಿಲ್ಲ ಮೀನಾಕ್ಷಿ ಆರ್ತಿ ಚಿಂದೋಡಿ ವಿಜಯ್ ಕುಮಾರ್ ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ ಟ್ವೆಂಟಿ ಫೈವ್ ನವಂಬರ್ ಟ್ವೆಂಟಿ ಫಿಫ್ತ್ ನಮ್ದು ಟೀಸರ್ ರಿಲೀಸ್ ಮಾಡಿದ್ವಿ ಇವತ್ತು ನಮ್ದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲಾನ್ ಇದೆ ನಮ್ಮದು ಆಲ್ಮೋಸ್ಟ್ ಡಿಸೆಂಬರ್ ಅಲ್ಲಿ ಬರೋ ಪ್ಲಾನ್ ಇದೆ ಸರ್ ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲಾನ್ ಇದೆ ನಿಮ್ಗೆಲ್ಲರೂ ಸಪೋರ್ಟ್ ಬೇಕು ಇದು ನನ್ನ ಮೊದಲ ಚಿತ್ರ ಇದು ನಾನು ಏನು ಏನ್ ತಪ್ಪಿದ್ರೆ ಕ್ಷಮಿಸಿ ಕೆಂಪು ಹಳದಿ ಹಸಿರು ಅಂದ್ರೆ ನಮ್ಮ ಇದ್ರಲ್ಲಿ ಪಾತ್ರಗಳಿದೆ ಸರ್ ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ ಒಂದು ಕೆಂಪು ಅಂದಾಗ ಆ ಪಾತ್ರ ಈ ತರ ಮಾಡುತ್ತೆ ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ಅನ್ನೋ ಮೂರು ಮೂರ್ ಒಂದು ಪಾತ್ರ ಇದೆ ಸರ್ ಆ ಮೂರು ಜನ ಪಾತ್ರ ಸನ್ನಿವೇಶನ ಎದುರಿಸಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ ಆ ಆನ್ಸರ್ನ ಇವ್ರು ಮೂರು ಜನ ಹೇಗೆ ಎದುರು ಮಾಡ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿನು ಅದರಲ್ಲಿ ಒಂದು ಅದು ಸಣ್ಣ ಕತೆ ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕತೆನೆ ರಿವೀಲ್ ಹೋಗುತ್ತೆ ಸರ್ ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ ಒಂದು ನಾಯಕ ನಟನಿಗೆ ಅದನ್ನು ಹೇಗೆ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಯಾಕೆ ಕತೆ ಇದೆ ಸರ್ ಅದು ಬಂದಿದೆ ಸರ್ ಅದರಲ್ಲೇ ಒಂದು ಸರಳ ಇವಾಗ ಪ್ರೀತಿ ಅಂದರೆ ಎಷ್ಟೋ ಪ್ರೀತಿಗಳಿದೆ ಇದರಲ್ಲಿ ಯಾವ ಥರ ಡಿಫ್ರೆಂಟ್ ಆಗಿ ತೋರ್ಸಕ್ಕಾಗುತ್ತೋ ಅದನ್ನ ಟ್ರೈ ಮಾಡಿದ್ದೀನಿ ಪ್ರಯತ್ನ ಪಟ್ಟಿದ್ದೀನಿ ಸರ್ ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟರು ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಂದು ಪ್ರೇಮ್ ಭರತ್ ಅಂತ ಇಷ್ಟು ಮಾಡಿದ್ದಾರೆ ಸರ್ ಶೂಟಿಂಗ್ ಬಂದು ಮಂಗಳೂರು ಉಡುಪಿ ಎಲ್ಲ ಒಂದು ಟ್ವೆಂಟಿ ಏಟ್ ಡೇಸ್ ಮಾಡಿದ್ದೀವಿ ಅಷ್ಟು ಸಾಂಗ್ ನಾಲ್ಕು ಸಾಂಗ್ ಇದೆ ಎರಡು ಡುಯೆಟ್ ಇದೆ ಒಂದು ಇಂಟ್ರೋ ಸಾಂಗ್ ಇದೆ ಒಂದೊಂದು ರಿಚ್ ಪಪ್ ಪಾರ್ಟಿ ಸಾಂಗ್ ಥರ ಇದೆ ಅಂದ್ರೆ ಕಮರ್ಷಿಯಲ್ ಅಲ್ಲ ಹೀರೋ ನೀವು ಹೇಳಿದ್ರಲ್ಲ ಆತರ ರಿಚ್ ಟೈಪಲ್ಲಿ ಅಲ್ಲಿ ಯಾವ ಥರ ಇರ್ತಾರೆ ನಾನು ಒಂದು ಸಾಂಗ್ ಇಂಟ್ರೊಡಕ್ಷನ್ ಇವಾಗ ನ್ಯೂ ಕ್ರೇಸ್ ಅಂತ ಮತ್ತಲ್ಲ ಅದೊಂದು ಸಾಂಗ್ ಬರ್ಲಿ ಲಿರಿಕ್ಸು ಇನ್ನೊಂದು ಲಿರಿಕ್ಸ್ ಮತ್ತು ಕಿಶೋರ್ ಮುಡಿ ಬಿದ್ರೆ ಇನ್ನು ಮೂರು ಹಾಡುಗು ಕಿಶೋರ್ ಮುಡಿ ಬರ್ತಿದ್ದಾರೆ ಸರ್ ಕನ್ನಡ ಕನ್ನಡ ಮಾತ್ರ ಸರ್ ಎಲ್ಲ ಕನ್ನಡ ತುಳು ಇಲ್ಲ ಇಲ್ಲ ಉಡುಪಿ ಉಡುಪಿ ಆಮೇಲೆ ಮಂಗಳೂರು ಸುತ್ತಮುತ್ತ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಸರ್ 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 ಓಕೆ ಥ್ಯಾಂಕ್ ಯು ಸಪೋರ್ಟ್ ನನ್ನ ಮೇಲೆ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಾವು ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂತ ಒಂದು ಮೂವಿ ಮಾಡಿದ್ದೇವೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ ಜಸ್ಟ್ ಎಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ನಮ್ಮನ್ನು ಬೆಳೆಸಿ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಅನ್ನು ಬೆಳೆಸಿ ಅನ್ನುವಂಥದ್ದು ನಮ್ದು ಒಂದು ಆಸೆ ಎಲ್ಲರಿಂದ ಒಂದು ರಿಕ್ವೆಸ್ಟ್ ಹಾಗೆ ಇಲ್ಲ ಇದು ಮೂರನೇ ಸಿನಿಮಾ ನಮ್ದು ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ ಇದು ಮೂರನೇ ಸಿನಿಮಾ ಕನ್ನಡ ಮೊದಲೇ ಸಿನಿಮಾ ನಾವು ಕನ್ನಡದವರು ಸೊ ಮುಂದೆ ಮಾಡೋದು ಕನ್ನಡದಲ್ಲೇ ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಇನ್ ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡ್ಬೇಕಂತ ಇದೆ ನಮ್ದು ರೆಸ್ಟೋರೆಂಟ್ ಇಂಡಸ್ಟ್ರಿ ಮ್ಯೂಸಿಕ್ ಇದೆ ಸನ್ ಬ್ರೈಟ್ ಮ್ಯೂಸಿಕ್ ಅಂತ ಅದು ನಮ್ದೇನೆ ರೆಸ್ಟೋರೆಂಟ್ ಹೋಟೆಲ್ ಹೋಟೆಲ್ ಇಂಡಸ್ಟ್ರಿ ಅವ್ರ ನಾವು ಬಾಂಬೆ ಅಲ್ಲಿ ಹೌದು ಮೊದಲನೇ ಚಿತ್ರ ಹೊಸ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್ ಸಿನಿಮಾ ಅವರೇ ಪಿಲ್ಲರ್ ಇದಕ್ಕೆ ನನಗೆಲ್ಲ ಅವ್ರು ಬರಲಿಲ್ಲ ಇಲ್ಲಿ ಸೊ ಈ ಪ್ರಾಜೆಕ್ಟ್ ಸಾಧ್ಯ ಆಯ್ತು ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮೇಲೆ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಕೆಂಪು ಹಳದಿ ಪ್ರಾರ್ಥನೆ ಹೆಸರು ಕೇಳಿದ ತಕ್ಷಣ ನನ್ಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಡೆಫಿನೆಟ್ ಆಗಿ ಇದೆ ಕೇಳಿದ ತಕ್ಷಣ ಅಂಡ್ ಅಟ್ ದ ಸೇಮ್ ಟೈಮ್ ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರ ಅವ್ರದ್ದು ಬರ್ತಾ ಇದೆ ಹಾಗಾಗಿ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ ನಾನು ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಾಂಗ್ಸು ಸಹ ತುಂಬಾ ಚೆನ್ನಾಗಿ ಬಂದಿದೆ ನೋಡ್ತಾ ಟೀಸರ್ ಸಹ ನೋಡಿದ್ದೀನಿ ಚೆನ್ನಾಗಿ ಬಂದಿದೆ ಸೊ ಮೂವಿಯನ್ನು ಸಹ ಎಲ್ಲರೂ ನೋಡಿ ಅವ್ರಿಗೆ ಹರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ Uh team. I wish you all the best. Thank you.